ಅವಿನಾಶ, ಮನಿಕೊಪ್ಪ, ಮನಿಕೊಂಡು ರೆಸ್ಟ್ ಮಾಡು ಮಗನೇ. ಕುಂತ್ಕೊಳ್ಳಿ ಬಿಡು. ಅಯ್ಯೋ, ಆಸ್ಪತ್ರೆಯಲ್ಲಿ ಮೂರ್ನಾಲ್ಕು ದಿನ ಮನೆಗೆ ಅವನೇ. ಕುಂತ್ಕೊಳ್ಳಿ ಸುಮ್ಮನೆ ಒಂದ್ ಸ್ವಲ್ಪ ಹೊತ್ತು. ಉಂಕನವ, ಸುಮ್ಮನೆ ಸದಾ ಕುಂತ್ಕೊಳ್ಳಿ ಒಂದ್ ಸ್ವಲ್ಪ ಹೊತ್ತು, ಗಾಳಿ ಹವಾ ತಕೊಳ್ಳಿ. ಮನಗ್ದಂಗೆ ಅವನೇ ಮೂರ್ನಾಲ್ಕು ದಿನದಿಂದ. ಅಯ್ಯೋ ಮಗನೇ, ಯಾಕಪ್ಪ ಇಂಥ ಕೆಲಸ ಮಾಡ್ಕೊಳಕ್ ಹೋಗಿದ್ದೆ? ಯಾಕಪ್ಪ? ಇರೋನೊಬ್ಬ ಮಗ ಅಂತ ಪ್ರೀತಿಯಿಂದ ಸಾಕಿದ್ವಲ್ಲೋ ಅವಿನಾಶ, ಯಾಕೋ ಹಿಂಗ್ ಮಾಡ್ಕೊಳಕ್ ಹೋಗಿದ್ದೆ? ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ನಾವ್ ಎಲ್ಗಪ್ಪ ಹೋಗ್ಬೇಕಾಗಿತ್ತು? ಏ ಬಾವಾ, ಸುಮ್ಮನೆ. ಏ, ಈಗ ತಾನೇ ಹುಷಾರಾಗಿ ಬಂದವನೇ, ಅವನ ಮುಂದೆ ಯಾಕತ್ತೀರಿ? ಸುಮ್ಮನೆ ಸುಮ್ಮನೆ, ಚೆನ್ನಾಗವನೇ, ಸುಮ್ಮನೆ, ಏನ್ ತೊಂದ್ರೆ ಇಲ್ಲ. ಅಪ್ಪ ಅಪ್ಪ, ನನ್ ಸಂಸ್ಬಿಡಪ್ಪ, ತಪ್ಪು ಮಾಡ್ಬಿಟ್ಟೆ ಕಣಪ್ಪ, ನೀನ್ ಯಾವತ್ತೂ ಹಿಂಗ್ ಮಾಡಕ್ಕಿಲ್ಲ ಕಣಪ್ಪ. ಅಯ್ಯೋ, ಇದೇನ್ ತಲೆಗೆ ಕೆಟ್ಟೋಯ್ತು ನಿಮ್ಗೆ? ಅಯ್ಯ, ನೀವ್ ಅಳದಾಳೆ ವೈದ್ಯರು ಅಳಿಸ್ತಾ ಇದ್ರಲ್ಲ, ಅದು ಹೊಟ್ಟೆ ಕಿತ್ತಿದ್ರೆ ಏನೋ ಒಂದ್ ಮೂರ್ನಾಲ್ಕು ದಿನ ಆಗದೆ. ಏಯ್ ಹೋಗು, ವೈದ್ಯಂಗೆ ಏನಾದ್ರು ಕೈಸ್ಕೊಂಡ್ ಕೊಡೋಗು ಎಸದ ಅಳಿರೋದ ಕುತ್ಕೊಂಡ ಆಮೇಲೆ. ಏನ್ ಮಾಡೋದು ಬಾಬಾ, ಏನ್ ಮಾಡೋದು? ಇರೋ ಮಗ ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ನಾವು ಬದುಕ್ತಿದ್ವಾ ಬಾಬಾ, ಬದುಕ್ತಿದ್ವಾ? ರೇ ಸುಮ್ನಿರಿ ಈಗ, ಸುಮ್ನಿರ್ರಿ, ಹುಷಾರಾಗವನಕಂತೆ, ಸುಮ್ನಿರಿ. ಅವಿನಾಶ, ಏನಾರು ಕುಡಿಯಪ್ಪ, ಕುಡಿ ಮಗ್ನೆ. ಅವಿನಾಶ ಸುಮ್ನಿರ, ಅಳ್ಬೇಡ ನೀನು. ಇದೊಳ್ಳೆ ಕತೆ ಆಯ್ತು ಕಣಪ್ಪ, ಇದನ್ನ ಯಾಕಂಗ್ ಕಳ್ಸಿರಿ? ಅದೇ ಸುಸ್ತ ಕುಂತದೆ. ಲಾ ಅವಿನಾಶ, ಸುಮ್ನಿರಪ್ಪ. ತಿನ್ನವ, ಒಂಚೂರು ತಿನ್ನು ಅವಿನಾಶ, ತಿನ್ನಪ್ಪ, ಸುಸ್ತು ಕಡಿಮೆ ಆಗ್ತದೆ, ತಿನ್ನು, ಆಮೇಲೆ ಮಾತಾಡಕಾಯ್ತದೆ. ಹ್ಞೂ ತಿಂತೀನಿ, ಸಾಕಮ್ಮ, ಫುಲ್ ಹೊಟ್ಟೆ ತುಂಬೋಯ್ತು ನನಗೆ. ಯಶೋದ, ಸರಿ ಕಣವ, ನಾವು ಹೊರ್ಡ್ತೀವಿ. ಮಗಿನ ಚೆನ್ನಾಗಿ ನೋಡ್ಕೊ. ಇನ್ನೇನು, ಬರ್ತೀವಿ ಕಣವ. ಅಲ್ಲಿವೇ ಕೆಲಸ, ಮನೆ ಕೆಲಸ ಎಲ್ಲ ಮೂರ್ನಾಲ್ಕು ದಿನದಿಂದ ಇಲ್ಲೇ ಇದ್ದೀವಿ ನಾನು ಇವನುವೇ. ಹಾಂ, ಬರವ ಮತ್ತೆ. ಅಯ್ಯೋ ಇರಿ ಅತ್ತೆ, ಇರಿ, ಒಂದೆರಡು ದಿನ ಹೋಗಿವ್ರಂತೆ. ಅಯ್ಯೋ ಇಲ್ಲ ಇಲ್ಲ, ಬಂದು ಆಲೆ ಮೂರ್ನಾಲ್ಕು ದಿನ ಆಯಿತು. ಹೋಯ್ತೀವಿ ಕಣಪ್ಪ, ಹೋಯ್ತೀವಿ. ಇಲ್ಲ ಕಣ್ ಬಾವ. ಯಶೋದ, ನೋಡ್ಕಪ್ಪ, ಹುಷಾರಾಗಿ ನೋಡ್ಕೊಳ್ಳಿ. ಬರವ ನಾವು. ಅವಿನಾಶ ಹುಷಾರು ಕಣ. ಸರಿ, ಬರ್ತೀವಿ ನಾವು. ಫೋನ್ ಮಾಡಿ ಯಾವಕ್ಕೆ. ಅಣ್ಣ ಹೋಗಿವ್ರಿ ರೀ. ಯಾಲೇ ಹೋಯ್ತೀನಿ ಅಂತಿದ್ದೀರಲ್ಲ ಅಣ್ಣ, ಇರಿ ಹೋಗಿವ್ರಿ. ಇಲ್ಲ ಕಣವ, ಅಲ್ಲಿ ಬಂಗ ಬೇಡವಾ, ಬಂಗ ನೋಡೋದು ಬೇಡವಾ? ಹಾ, ಅಪ್ಪನೂ ಅವಳು ಒಬ್ಳು ಅದೇನು ಮಾಡಿರೋ ನೋಡ್ತೀವಿ. ಹಾ, ಬರ್ತೀವಿ ಬಿಡು, ಇನ್ನೊಂದು ಎರಡು ದಿನ ಕಳ್ಕೊಂಡು. ಇವಳು ನೋಡಿಲ್ವಲ್ಲ ರಾಣಿ, ಅವಳು ಫೋನ್ ಮಾಡ್ಕೊಂಡು ಬೇಜಾರು ಮಾಡ್ಕೊತಾ ಇದ್ಲು, ನನ್ನ ನೋಡಕ್ಕೂ ಬರ್ದಂಗೆ ಮಾಡಿದ್ರಿ, ಎಲ್ಲ ಇಲ್ಲಿ ಎಲ್ಲ ನಾನೇ ಮಾಡ್ಬೇಕು ಅಂತ. ಅವಳು ಬಂದ್ಬಿಟ್ರಲ್ಲಿ ಕೆಲಸ, ಅಪ್ಪಂಗೆ ಅಡುಗೆ ಮಾಡೋರೆಲ್ಲ ಕಷ್ಟ ಆಗ್ತಿದೆ ಅಂತ ಬರ ಬೇಡ ಅಂತಿದ್ದೋ. ಹಾ, ಬರ್ತಾಳೆ, ಅವಳನ್ನ ಕರ್ಕೊಂಡು ಬರ್ತೀನಿ. ಬಂದು ನೋಡ್ಕೊಂಡು ಹೋಯ್ತೀವಿ, ಬರ್ತೀವಿ ಬಿಡು, ನಾಳೆ ನಾಡ್ದು ಬರ್ತೀವಿ. ಸರಿ ಆಯ್ತು. ಅವಿನಾಶ, ಇದು ಯಾಕಪ್ಪ ಹಿಂಗೆ ಕೂತಿದಿ? ಮನಿಕೊಳಕರೆ ಮನಿಕೋಪ. ಹಾ, ಓಡಾಡ್ತೀಯಾ? ಇದು ಯಾಕೋ ಹಂಗೆ ಕೂತಿದಿ? ಹಾ, ಕೂತ್ಕೊಳ್ಳಿ ಬಿಡು, ಗಾಳಿ ಬಿಸವ. ಏ ಸರಿ, ನನಗೆ ಕೆಲಸ ಇದೆ, ಅದೇ ನೋಡ್ಕೊ ಬರ್ತೀನಿ. ಅದೇನು ಮಾಡ್ಕೊಡಿ ನಿಮಗೆ. ಹಾಂ, ಬರ್ತೀನಿ ಇರು. ಏನು ಬೇಕಪ್ಪ, ಏನಾರು ತಿಂತೀಯಾ? ಅವ ಸುಮ್ಮನೆ ಇರು, ಈಗ ತಾನೇ ತಿಂದಿಲ್ವವ, ಈಗ ಒಂದು ಬಟ್ಲು ತಿನ್ಸಿದೆ, ತಿಂದಿದ್ದೀನಿ, ಸುಮ್ಮನೆ ಬೇಡ, ಸ್ವಲ್ಪ ಸುಮ್ಮನೆ ಕೂತ್ಕೋತೀನಿ, ಸುಸ್ತಾಯ್ತದೆ. ಆಮೇಲೆ ಮನೆಗೆ ಹೋಗ್ತೀನಿ. ಮನ್ಗೆ ಮನ್ಗೆ ನಂಗೂ ಬೆನ್ನೆಲ್ಲ ನೋಯ್ತೈತೆ. ಆಯ್ತು ಕಣಪ್ಪ, ಆಯ್ತು, ಕೂತ್ಕೋ, ಆಯ್ತು.
ಏನಪ್ಪ ಮಗ, ಹುಷಾರಾಗಿದೀಯಾ?
ಓ ಅಯ್ಯ, ಬನ್ನಿ ಕಡೆ, ಈ ಕಡೆಗೆ ಬನ್ನಿ. ಹಲೋ, ತಾತ ಬಂದ ನೋಡಲ್, ಮಾತಾಡ್ಸಪ್ಪ.
ಹ್ಞೂ ತಾತ, ಚೆನ್ನಾಗಿದ್ದೀನಿ. ನೀನು ಯಾಕೆ ಬರಕ್ ಹೋದೆ ಊರಿಂದ? ನಾನು ಚೆನ್ನಾಗಿದ್ದೀನಿ ಕತೆ.
ಅಲ್ಲ ಕಣಪ್ಪ, ಯಾಕಪ್ಪ ಹಿಂಗ್ ಮಾಡ್ಕೊಳಕ್ ಹೋದೆ? ಆ ಯಾಕೆ ಹಿಂಗ್ ಮಾಡ್ಕೊಳಕ್ ಹೋದೆ? ಇರೋನೊಬ್ಬ ಮಗ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಆ ಬುದ್ಧಿ ಬೇಡವಪ್ಪ ನಿನ್ಗೆ? ನಿಮ್ಮ ಅಜ್ಜಿನೂ ಬಂದವಳೆ, ಎಲ್ಲೋ ಬತ್ತಾವಳೆ. ಅವಳುವೆ ನೋಡ್ಬೇಕು ನೋಡ್ಬೇಕು ಅಂತ ಇದ್ ಮಾಡಿದ್ಲು. ಆ ಮಗನ್ ಮಗ ಒಬ್ನೇ ಇರೋದು, ಏನಾರು ಹೆಚ್ಚು ಕಮ್ಮಿ ಆದ್ರೆ ಆ ಈ ವಯಸ್ಸಲ್ಲಿ ತಡ್ಕೊಳ್ಳೋದಕ್ಕಾಗದಪ್ಪ ನಮ್ಗೆ.
ನಂಗೇನು ಆಗಿಲ್ಲ ಬಿಡು ತಾತ, ನೀನು ಯಾಕೆ ಬೇಜಾರು ಮಾಡ್ಕೊತಿ ಬಿಡು, ನಂಗೇನು ಆಗಿಲ್ಲ ಕತೆ. ಮೊಮ್ಮಗನೇ, ಯಾಕಪ್ಪ ಇಂಥ ಕೆಲಸ ಮಾಡ್ಕೊಂಡೆ? ಅಜ್ಜಿ, ಏ ನಿಂಗೂ ತಾತಂಗೆ ಮಾಡೋ ಕೆಲಸ ಇಲ್ವಾ? ಏ ಆಗದಿದ್ರೆ ಯಾಕೆ ಬರಕೋದ್ರಿ ಅಲ್ಲಿಂದ? ನಾನೇ ಬರೀನಪ್ಪ ಇನ್ನೊಂದು ಎರಡು ದಿನ ಬಿಟ್ಕೊಂಡು. ಚೆನ್ನಾಗಿದ್ದೀನಿ ನಾನು. ಅತ್ತೆ ಮಾವ ಮಾತಾಡ್ತಾರಿ, ಅಡುಗೆ ಮಾಡ್ಬಿಡ್ತೀನಿ ಊಟ ಮಾಡಕ್ಕೆ ನಿಮಗೆ. ಹೋಗವ್ವ ಹೋಗು, ಮಾಡು ಹೋಗು. ಒಂದು ಮುದ್ದೆ ಹಿಟ್ಟು ಮಾಡ್ಬಿಡು, ಅನ್ನವ ಹಾಗೆ ಹಾಕಿಲ್ಲ. ಹಾಂ ಆಯ್ತು ಮಾವ, ಹಿಟ್ಟೆ ಮಾಡ್ಬಿಡ್ತೀನಿ. ಅಯ್ಯೋ, ಇರೋನೊಬ್ಬ ಮಗ ಹಿಂಗೆ ಮಾಡ್ಕೊಂಡ್ರೆ ನಾವೇನಪ್ಪ ಮಾಡೋದು? ಹಾಂ, ಸಾಯೋ ಕಾಲದಲ್ಲಿ ನಾವು ನಿನ್ನ ಈ ಪರಿಸ್ಥಿತಿ ನೋಡ್ಬೇಕಲ್ಲಪ್ಪ. ಏ ಏನಾಗದ ಹಂಗೆ ಆಡ್ತೈತೆ ಅಜ್ಜಿ? ಸುಮ್ಮನಿರು, ಏನೂ ಆಗಿಲ್ಲ ಕತೆ, ನಾನು ಚೆನ್ನಾಗಿದ್ದೀನಿ, ಸುಮ್ಮನಿರಜ್ಜಿ, ಬೈಲಿ ಕುಂತ್ಕೊ ಬಾ. ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತಿದ್ದಿ. ಹಾಂ, ಏನಾರೇ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ನಾವೇನಪ್ಪ ಮಾಡಬೇಕಾಗಿತ್ತು ಹೇಳು? ನಮ್ಮ ಕಷ್ಟ ನಿನ್ಗೆ ಅರ್ಥ ಆಗ್ತಿಲ್ವಾ ಮಗ? ಹಾಂ, ಅರ್ಥ ಆಗಿಲ್ವಪ್ಪ. ಏ ಸುಮ್ಮನೆ ಈಗ, ಲವ್ ಅಡುಗೆ ಮಾಡ್ತಾಳೆ, ಹೋಗಿ ಉಣ್ಣಿ. ಏನೂ ಇಲ್ಲ ಕತೆ, ಈಗ ಚೆನ್ನಾಗಿದ್ದೀನಿ. ಏನು ತಿಂದೆ ನೀನು? ನೀನೇನಪ್ಪ ತಿಂದೆ? ಅವ್ವ ಉಪ್ಪಿಟ್ಟು ಮಾಡ್ಕೊಟ್ಟಿತ್ತು ಮೆತ್ ಮೆತ್ಗೆ. ಈಗ ಒಂದು ಸ್ವಲ್ಪ ತಿಂದೆ ಕತೆ. ರಾಜ್ನಂಗ್ ಕೂಡ ಆಡ್ಕೊಂಡಿದ್ದಲ್ಲಪ್ಪ, ಈಗ ಹಿಂಗೆ ಮಾಡ್ಕೊಂಡು ಕುಂತ್ಕೊಂಡಿದೆಯಲ್ಲ, ಏನು ಮಾಡೋದು ನಾವು? ಅಜ್ಜಿ, ನೀನು ಹತ್ತಿ ನನ್ನ ಅಳಿಸ್ಬೇಡ, ಸುಮ್ಮನಿರಜ್ಜಿ. ಏ ಏನೋ ಮಾಡ್ಕೊಬಿಟ್ಟೆ ಗೊತ್ತಾಗ್ದಂಗೆ ತಪ್ಪಾಗೋಯ್ತು ಬಿಡು ಈಗ. ಏ ಸುಮ್ಮನಿರು ಈಗ. ಮೂರ್ನಾಲ್ಕು ದಿನ ಆಸ್ಪತ್ರೆಯಲ್ಲಿ ಇದ್ದು ಬಂದ್ರೂ ಹಾಂ ನಮಗೆ ಆವಾಜ್ ಹಾಕೋದು ನೋಡು ಹೆಂಗವನೇ ಅಂತ. ತಕ ಮಗ ತಿನ್ನು, ನಾಟಿ ಕೋಳಿಯ ಕುಯ್ಕೊಂಡು ನಿನಗೆ ಅಂತ ಮಾಡ್ಕೊ ಬಂದೀವಿ, ತಿನ್ನಪ್ಪ ತಿನ್ನು. ಓ ನೀನು ಅಂದರೆ ನಮ್ಮ ಅಜ್ಜಿ, ನನಗೆ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ ಕಣಜ್ಜಿ. ತಿಂತೀನಿ ತಿಂತೀನಿ, ನಂಗೆ ಇಷ್ಟ ಅಂತಾನೆ ನೀನು ಮಾಡ್ಕೊ ಬಂದಿರೋದು ನಂಗೆ ಗೊತ್ತು. ಓ ಓಹ್ ಅಜ್ಜಿ, ಹೊಟ್ಟೆ ಎಲ್ಲ ತುಂಬೋಯ್ತು ನನಗೆ. ಉಫ್, ಇಷ್ಟ ಆಗಿರೋದೇ ಮಾಡ್ಕೊ ಬಂದಿದ್ದೀನಿ. ಮೊಮ್ಮಗನೇ, ನಮ್ಮ ಮಾತ ಹೊಸಿ ಕೇಳ್ತೀಯಪ್ಪ, ಕೇಳ್ತೀಯಾ? ನಾವು ಸಾಯೋ ಹೊತ್ತಿಗೆ ನಿನ್ನ ಮದುವೆ ನೋಡ್ಬಿಟ್ಟು ಸಾಯಬೇಕು ಅಂದ್ಕೊಂಡಿದ್ದೀವಿ. ನನ್ನ ಮಾತ ಹೊಸಿ ಕೇಳ್ತೀಯ ನೀನು?
ನೀನೊಬ್ಳು, ಅವನು ನಮ್ಮ ಮಾತು ಕೇಳೋಣ ಹೇಳು? ನಮ್ಮ ಮಾತು ಕೇಳೋದಾಗಿದ್ರೆ ಯಾಕೆ ಹಿಂಗಾಗೋದು ಹೇಳು? ಏ ಸುಂದರ ದಾದ ನೀನು. ಅಜ್ಜಿ, ನೀನು ಅದೇನು ಹೇಳು, ನಾನು ನೀನು ಏನು ಹೇಳಿದ್ರು ಕೇಳ್ತೀನಿ. ಏನು ಹೇಳಜ್ಜಿ? ನಿನಗೆ ಅಂತ ನಾನು ಒಂದು ಹುಡುಗಿ ನೋಡಿದ್ದೀನಿ. ಹಾಂ, ನೀನು ಒಪ್ಕೊಂಡು ಅವಳನ್ನೇ ಮದುವೆ ಆಗಬೇಕು. ಹಂಗಂತ ನನಗೆ ಭಾಷೆ ಕೊಡು ಮೊಮ್ಮಗನೇ. ಆಯಿತು ಬಿಡಜ್ಜಿ, ಆಯಿತು ಬಿಡು. ನೀವು ಯಾರನ್ನ ತೋರಿಸ್ತೀರೋ ಅವ್ರನ್ನೇ ಆಯ್ತೀನಿ. ಸುಮ್ಮನೆ ಈಗ ತಲೆ ಕೆಡ್ಸ್ಕೊಬೇಡ. ಅತ್ತೆ ಮಾವ, ಅಡುಗೆ ಮಾಡಿದ್ದೀನಿ, ಬನ್ನಿ. ಮುದ್ದೆ ಆರೋಯ್ತದೆ, ಊಟ ಮಾಡಿ ಬನ್ನಿ, ಆಮೇಲೆ ಮಾತಾಡಿವ್ರಿ. ಅಜ್ಜಿ ದಾದಾ, ಹೋಗಿ ಊಟ ಮಾಡಿ ಹೋಗಿ, ಅವಾಗ ಕರಿತೈತೆ. ನವ್ಯ, ನವ್ಯ, ನಾನು ನಿನ್ನ ಮರ್ತು ಹೆಂಗ್ ಬೇರೆಯವ್ರನ್ನ ಮದುವೆ ಆಗೋಣ, ಏನ್ ಮಾಡೋಣ ಅಂತಾನೆ ಗೊತ್ತಾಯ್ತಾ ಇಲ್ಲ ನವ್ಯ. ನೀನು ನಾನು ಆಗಲ್ಲ ಅಂದ್ಬಿಟ್ಟೆ. ಪಾಪ ನಮ್ಮ ಅಪ್ಪ ಅಮ್ಮ ಅಜ್ಜಿ ತಾತಂಗೋಸ್ಕರನಾದ್ರೂ ನಂಗೆ ಬೇರೆ ಮದುವೆ ಆಗ್ಬೇಕು.